ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣಗಳ ಅಪರಾಧಿ Gurmeet Singh ರಾಜಕೀಯ ರಕ್ಷಣೆಯಲ್ಲಿ ಇಷ್ಟೊಂದು ಬೆಳೆದಿರೋದು ಹೇಗೆ? ಡೇರಾ ಸಚ್ಚ ಸೌದಾ ಒಳಗಿನ ಹೀನ ಅಪರಾಧಗಳನ್ನ ಸರ್ಕಾರಗಳು ಯಾಕೆ ಕಡೆಗಣಿಸಿವೆ? ರಾಜಕೀಯ ನಾಯಕರೆಲ್ಲ ಆತನೆದುರು ತಲೆಬಾಗೋದಿಕ್ಕೆ ಏನ್ ಕಾರಣ ಇರಬಹುದು? ಹಲವಾರು ಅತ್ಯಾಚಾರಗಳು, ಪತ್ರಕರ್ತನ ಹತ್ಯೆಯ ನಂತರ ಕೂಡ ಎಲ್ಲವನ್ನ ಅರಗಿಸಿಕೊಂಡು ಈತ ಪ್ರಭಾವಿಯಾಗಿಯೇ ಉಳಿದಿರೋದು ಹೇಗೆ ಸಾಧ್ಯ ಆಗಿದೆ? Gurmeet Singh ಯಾವ ಸವಲತ್ತಿಗೂ ಕೊರತೆ ಇಲ್ಲದೆ ಇದ್ದಾಗ ಅತ್ಯಾಚಾರಕ್ಕೆ ತುತ್ತಾದವರು ನ್ಯಾಯಕ್ಕಾಗಿ ಹದಿನೈದು ವರ್ಷಗಳ ಕಾಲ ಯಾಕೆ ಕಾಯ್ಬೇಕಾಯ್ತು? ಈಗ ಶಿಕ್ಷೆಗೆ ಗುರಿಯಾಗಿ ಜೈಲಿನಲ್ಲಿರುವಂತಹ ಈತ ಬೇಕಂದಾಗೆಲ್ಲ ವಾರಗಟ್ಟಲೆ ಹೊರಗಡೆ ಸುತ್ತಾಡೋದಕ್ಕೆ ಹೇಗೆ ಸಾಧ್ಯ ಆಗಿದೆ? ಒಬ್ಬ ಧಾರ್ಮಿಕ ಗುರುವಿನ ಸೋಗಿನಲ್ಲಿ ಜನರನ್ನ ಶೋಷಿಸ್ತಾ ಇರುವಾಗ ಇಡೀ ರಾಜಕೀಯ ವ್ಯವಸ್ಥೆ ಆತನ ಕಾಲಡಿಯಲ್ಲಿ ಬಿದ್ಕೊಂಡು ಆತನನ್ನ ರಕ್ಷಿಸ್ತಾ ಇದೆ ಯಾಕೆ ಅನ್ನುವಂಥ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.